ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷದ ಕುದುರೆ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಬಂದಿದೆ. ಅದು ಎಲ್ಲಿದೆ, ಅದನ್ನ ತಂದವರು ಯಾರು, ಆ ಆ ಕುದುರೆಯ ವಿಶೇಷತೆ ಏನು, ಈ ಎಲ್ಲದರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ. ಒಂದು ಕೋಟಿ ಹದಿನೇಳು ಲಕ್ಷ ಅಂತ ಕೇಳಲ್ಪಟ್ವಿ ಕುದುರೆನ.
ನಮಸ್ಕಾರ.
ಈ ಕುದುರೆನ ತಂದಿದ್ದೀರಿ ತಾವು. ಈ ಕುದುರೆನ ಎಲ್ಲಿಂದ ತಂದ್ರಿ, ಈ ಕುದುರೆಯ ವಿಶೇಷತೆ ಏನು ಅಂತ?
ಹೌದು. ಫಸ್ಟ್ ಆಫ್ ಆಲು ನಾನು ಈ ರಾಯಲ್ಟಿ ಸ್ಟೇಬಲ್ ಓನರ್ ಆಗಿದ್ದೀನಿ. ಶಫೀಕ್ ಅಹಮದ್ ನನ್ನ ಹೆಸರು. ಈ ಕುದುರೆ ಬಂದಿದೆ ಗುಜರಾತಿಂದ. ಆ್ಯಕ್ಚುಲಿ ಗುಜರಾತಲ್ಲಿ ಪ್ಲಸ್ ಪುಣೆಯಲ್ಲಿ ರೆಡ್ ಕ್ಯಾಟಗಿರಿ ಶೋ ಚಾಂಪಿಯನ್ ಆಗಿದೆ ಆಲ್ ಇಂಡಿಯಾ ಟೂ ಟೀತ್ ಕ್ಯಾಟಗಿರಿಲಿ. ಸೊ ಇದೊಂದು ಅದ್ಭುತವಾದ ಕುದುರೆವನ್ನು ನಾವು ಸೌತ್ ಇಂಡಿಯಾಗೆ ಒಂದು ಹೆಮ್ಮೆ ಬರಲಿ ಅಂತ ತಂದಿದ್ದೀವಿ.
ಈ ಕುದುರೆಗೆ ಒಂದು ಕೋಟಿ ಹದಿನೇಳು ಲಕ್ಷ ಅಂತ ಕೇಳಲ್ಪಟ್ವಿ.
ಹೌದು.
ಏನು ಇದರ ವಿಶೇಷತೆ ಏನು, ಈ ಕುದುರೆ ಏನು ಎಕ್ಸ್ಪ್ಲೇನ್ ಮಾಡ್ಬೋದಾ ಅಂತ?
ಎಸ್ ಎಸ್ ಇದು ಬಂದ್ಬಿಟ್ಟು ರಾಜ ಕಾಲದಲ್ಲಿ ಯೂಸ್ ಮಾಡಿರೋ ಕುದುರೆ, ಮಾರ್ವಾರಿ ಸ್ಟಾಲಿಯನ್ಸ್ ಅಂತ. ಸೊ ಇದರದ್ದು ಬ್ಲಡ್ ಲೈನ್ ಪ್ಲಸ್ ಇದರದ್ದು ಬ್ಯೂಟಿ, ಇದರದ್ದು ಬಾಡಿ ಸ್ಟ್ರಕ್ಚರ್ ನೋಡ್ಬೋದು ನೀವು. ಇದು ಸ್ಟ್ಯಾಂಡ್ ಮಾಡೋದು ಸ್ಟೈಲು, ಕಿವಿ ತುಂಬ ಅದ್ಭುತವಾದ ಇದೆ. ಸೊ ಈ ಮಾರ್ವಾರಿ horse ಎಸ್ಪೆಷಲಿ ಇದು ಬ್ಲಡ್ ಲೈನ್ ಅಂತ ಒಂದು horse. ಸೊ ಬ್ಲಡ್ ಲೈನ್, ಒಳ್ಳೆ ಬ್ಲಡ್ ಲೈನ್ ಇದ್ದರೆ ಈ ಕುದುರೆಗೆ ಈ ಫೀಚರ್ಸ್ ಅನ್ನು ಬರೋದು. ಸೊ ಅದಕ್ಕೆ ನಾವು ತಂದಿದ್ದೀವಿ. ಆಲ್ ಇಂಡಿಯಾ ಚಾಂಪಿಯನ್ ಇದ್ದಾನೆ ಎರಡು ಸತಿ. ಸೊ ನಮ್ಮ ಸೌತ್ ಇಂಡಿಯಾದಲ್ಲಿ ಒಂದು ಹೆಮ್ಮೆ ಆಗಲಿ ಅಂತ ಈ ಕುದುರೆನ ತಂದಿರೋದು.
ಫಸ್ಟ್ ಆಫ್ ಆಲು ಈ ಕುದುರೆನ ಯಾಕೆ ನಿಮಗೆ ಸಾಕಬೇಕು, ಈ ಕುದುರೆ ಒಂದು ಸಾಕುವಂತಹ ಪ್ಯಾಷನ್ನು ಹೆಂಗೆ ಶುರುವಾಯಿತು ಏನು ಅಂತ?
ಕುದುರೆ ಪ್ಯಾಷನ್ ಚಿಕ್ಕ ವಯಸ್ಸಿಂದಾನೇ ಇತ್ತು ನನಗೆ. ಆಮೇಲೆ ರೈಡಿಂಗ್ ಮಾಡ್ತಾಯಿದ್ವಿ. ಆಮೇಲೆ ನಮ್ಮದು ಒಂದು ಸುಮಾರು ಐದಾರು ವರ್ಷ ರಿಸರ್ಚ್ ಇದೆ ಕುದುರೆಗಳ ಮೇಲೆ. ಸೊ ಈ ನಡುವೆ ನಮ್ಮ ಕುದುರೆಗಳು, ನಮ್ಮ ದೇಶ ಕುದುರೆ ಆಚೆ ದೇಶ ಹೋಗ್ತಾ ಇದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೊ ಈ ವಿಷಯವನ್ನು ತಿಳಿಸ್ಕೊಂಡು ನಾನು ನಮ್ಮ ಕುದುರೆಯನ್ನು ನಾವು ಕಾಪಾಡಬೇಕು, ನಮ್ಮ ಬ್ರೀಡನ್ನು ನಾವು ಸೇವ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ಒಂದು ಕುದುರೆನ ತಂದು ಇದರಿಂದ ಮುಂದಿನ ದಿನಕ್ಕೆ ಬ್ರೀಡಿಂಗ್ ಮಾಡೋಣ ಆ ಪರ್ಪಸ್ಗೆ ನಮ್ಮ ಕುದುರೆ ನಮ್ಮ ದೇಶದಲ್ಲಿ ಇರಲಿ, ನನ್ನ ಕಡೆಯಿಂದ ಎಷ್ಟು ಎಫರ್ಟ್ ಆಗುತ್ತೆ ನಾನು ಅಷ್ಟು ಮಾಡ್ತೀನಿ ನಮ್ಮ ಕುದುರೆಗಳನ್ನ ಸೇವ್ ಮಾಡೋಕ್ಕೆ ಅಂತ ಆದೇಶದಿಂದ ಈ ಕುದುರೆನ ತಂದಿರೋದು.
ಎಷ್ಟು ಕುದುರೆ ಇದೆ ಒಟ್ಟಾರೆ ನಿಮ್ಮ ಫಾರ್ಮಲ್ಲಿ ಅಂತ?
ಈಗ ಸದ್ಯಕ್ಕೆ ಒಳ್ಳೆ ಬ್ಲಡ್ ಲೈನ್ ಏಳು ಕುದುರೆಗಳು ಇದೆ ನನ್ನ ಹತ್ರ. ಸೊ ನಾನು ಹೇಳ್ದೆ, ನನ್ನ ನೆಕ್ಸ್ಟ್ ಸ್ಟೆಪ್ಪು ಬ್ರೀಡಿಂಗ್ ಇದೆ. ಸೊ ಒಳ್ಳೆ ನಮ್ಮ ದೇಶದ ಕುದುರೆಯನ್ನು ಬ್ರೀಡ್ ಮಾಡಿ ನಮ್ಮ ದೇಶಕ್ಕೆ ಒಂದು ಹೆಸರು ಬರಲಿ, ಚಾಂಪಿಯನ್ ಕುದುರೆಗಳನ್ನ ರೆಡಿ ಮಾಡೋದು ನಂದು ಒಂದು ಆಸೆ ಇದೆ.
ಇಷ್ಟು ಕೋಟಿ ವೆಚ್ಚದಲ್ಲಿ ಕುದುರೆ ತಂದು ಈ ರೀತಿ ಪೋಷಣೆ ಮಾಡೋ ಬದಲು ಅದನ್ನು ಬೇರೆ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತ ಅನಿಸ್ಲಿಲ್ವ ನಿಮಗೆ ಏನು ಅಂತ?
ಸರ್, ತುಂಬ ಜನ ಇವತ್ತು ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಲ್ಯಾಂಡ್ಸಲ್ಲಿ, ಗೋಲ್ಡ್ನಲ್ಲಿ, ಅದರಲ್ಲಿ. ಸೊ ನನ್ನ ಇನ್ವೆಸ್ಟ್ಮೆಂಟು ಕುದುರೆ ಮೇಲೆ ಇದೆ. ಯಾಕಂದರೆ ನನ್ನ ಲವ್ ಕುದುರೆ ಮೇಲೆ ಇದೆ, ನನ್ನ ಪ್ಯಾಷನ್ನು ಪ್ಲಸ್ ಈ ಇಂಡಸ್ಟ್ರಿಯನ್ನು ಪ್ರಮೋಟ್ ಮಾಡೋದು ನನ್ನ ಉದ್ದೇಶ. ಈ ನಮ್ಮ ದೇಶದಲ್ಲಿ ಈ ಇಂಡಸ್ಟ್ರಿ ಮುಗೀತಾ ಇದೆ, ಈ horse ಇಂಡಸ್ಟ್ರಿ ಮುಗೀತಾ ಇದೆ. ಯಾರೊಬ್ಬರು ಮುಂದೆ ಬಂದು ಒಂದು ಸ್ಟ್ಯಾಂಡ್ ತೊಗೊಂಡ್ರೆ ನೆಕ್ಸ್ಟು ನಮ್ಮನ್ನ ಫಾಲೋ ಮಾಡಿಕೊಂಡು ಸುಮಾರು ಜನ ಇನ್ಸ್ಪೈರ್ ಆಗ್ತಾರೆ ಅಂತ ಆದೇಶದಿಂದ ನಾನು ಈ ಕುದುರೆನ ತಂದಿದ್ದೀನಿ.
ಈಗ ನಿಮಗೆ ಚಿಕ್ಕ ವಯಸ್ಸಿಂದ ಶಾಲೆಗೆ ಹೋಗ್ಬೇಕಾದ್ರೆ ಎಲ್ಲನೂ ಕುದುರೆ ಮೇಲೆ ಆಸಕ್ತಿ ಇತ್ತ, ಮತ್ತೆ ಯಾವ್ಯಾವ ಪ್ರಾಣಿ ಇದೆ ಅಂತ?
ಕುದುರೆಗಳು ಜಾಸ್ತಿ ಇಷ್ಟ.
ಕುದುರೆದು ಒಂದು ಹೇಳ್ಬೇಕಂದ್ರೆ ಅದ್ರದ್ದು ಲಾಯಲ್ಟಿ, ಅಂಡರ್ಸ್ಟ್ಯಾಂಡಿಂಗು, ಬಾಂಡಿಂಗು ಯಾವ ಆನಿಮಲ್ ಇಲ್ಲಿ ಬರಲ್ಲ. All animals are lovely, all animals are good, we love all animals. ಪುಂಗೂರಿದೆ ನನ್ನ ಹತ್ರ, ಕುದುರೆಗಲ್ಲಿದೆ, ಕುದುರೆ ಮರಿಗಲ್ಲಿದೆ. ಬಟ್ ಕುದುರೆದು ಬಾಂಡಿಂಗು ಥರ ಒಂದು ಮನುಷ್ಯನಿಗೆ ಕುದುರೆಗೆ ಸಾವಿರದ ಹದ್ ತೌಸಂಡ್ ಫೋರ್ ಹಂಡ್ರೆಡ್ ಇಯರ್ಸ್ ಇಂದ ಒಂದು ಬಾಂಡಿಂಗು, ವಾರ್ ಇರಲಿ, ಟ್ರಾವೆಲಿಂಗ್ ಇರಲಿ, ಎಲ್ಲ ಪರ್ಪಸ್ಗೂ ಇದು ನಮ್ಗೊಂದು ಸೂಪರ್ ಕಂಪ್ಯಾನಿಯನ್ನು, ನನ್ನ ಲಾಯಲ್ ಕಂಪ ಕಂಪಾನಿಯನ್ ಆಗಿರ್ತಾನಂತ ಆ ವಿಶ್ವಾಸ ಇಂದ ಈ ಕುದುರೆ ಒಂದು ಆಸೆ ನನಗೆ.
ಶಾಲೆ ಏಜಿಂದನೂ ಈ ರೀತಿ ಆಸಕ್ತಿ ಇತ್ತ?
ಶಾಲೇಜಿಂದನೂ ಶಾಲೇಜಿಂದನೂ ಕುದುರೆ ಕುದುರೆ ಓಡಿಸ್ಬೇಕಂತ ಆಸೆ ಇತ್ತು. ಸೊ ರೈಡಿಂಗ್ ಕಲ್ತಾದ್ಮೇಲೆ ರೈಡಿಂಗ್ ಕಲಿಸ್ಬೇಕಂತ ಆಸೆ ಬಂತು. ಸೊ ಸುಮಾರು ಒಂದು ನೂರು ಹೆಚ್ಚಕ್ಕೆ ಸ್ಟೂಡೆಂಟ್ಸ್ಗಳನ್ನ ನಾನು ಕಲಿಸಿದ್ದೀನಿ ಕುದುರೆ ಓಡಿಸೋದು. ಅದಾದಮೇಲೆ ಈ ವಿಷಯ ಗೊತ್ತಾದ್ಮೇಲೆ ಬ್ರೀಡಿಂಗ್ ಪರ್ಪಸ್ಸು ನಮ್ಮ ಕುದುರೆಗಳು ಹಿಂಗೆ ಆಗ್ತಾ ಇದೆ, ಆಚೆ ಹೋಗ್ತಾ ಇದೆ, ದೇಶದಿಂದ ಹೊರಗಡೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ಮಾಲ್ ಸ್ಟೆಪ್ಪನ್ನು, ಇನಿಷಿಯೇಟಿವನ್ನು ಮಾಡಿದ್ದೀನಿ. ಈ ಒಳ್ಳೆ ಬ್ಲಡ್ ಲೈನ್ ಕುದುರೆನ ತಂದು ಇದರಿಂದ ಬ್ರೀಡಿಂಗ್ ಮಾಡೋಣ ಅಂತ ನಂದು ಇಂಟೆನ್ಷನ್ ಆಗಿದೆ ಈಗ.
ಈಗಾಗಲೇ ಈ ರೋಲೆಕ್ಸ್ ಕುದುರೆ ಎರಡು ಒಂದು ಚಾಂಪಿಯನ್ ಆಗಿದೆ ಅಂತ ಹೇಳಿದ್ರಿ. ಮುಂದೆ ಏನನ್ನ ಚಾಂಪಿಯನ್ ಮಾಡಬೇಕು, ಮತ್ತೆ ಒಂದು ಈ ಸೌತ್ ಇಂಡಿಯಾಲಿ ಈ ರೀತಿ ಯಾವ ರೀತಿ ನಿಮ್ಮ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಿ ಅಂತ?
ನೋಡಿ, ನಾನು ಯಾರಿಗೂ ಕಾಂಪಿಟಿಷನ್ ಮಾಡೋಕ್ಕೆ ಕುದುರೆನ ತಂದಿಲ್ಲ. ನಾನು ಬರೀ ಇನ್ಸ್ಪೈರ್ ಮಾಡಿದ್ದಕ್ಕೆ, ಫೀಲ್ಡ್ನ ಗ್ರೋ ಮಾಡಿದ್ದಕ್ಕೆ ತಂದಿರೋದು. ಸೊ ಒಳ್ಳೆ ಕ್ವಾಲಿಟಿ ಇದೆ. ಇದು ನೋಡಿ ಇನ್ನೂ ಜನರು ಇನ್ಸ್ಪೈರ್ ಆಗಬೇಕು, ಅವ್ರವ್ರ ಕುದುರೆಗಳನ್ನ ಇನ್ನೂ ರೆಡಿ ಮಾಡಿ ತಯಾರಿ ಮಾಡಿಸಿ ಒಳ್ಳೆ ಶೋಗಳಿಗೆ ಕುದುರೆ ನಮ್ಮ ಸೌತ್ ಇಂಡಿಯಾಯಿಂದ ಒಂದು ಒಳ್ಳೆ ಕುದುರೆ ಬರಬೇಕಂತ ನನಗೆ ಆಸೆ.
ಯಾವ್ಯಾವ ಒಂದು ಈಗ ಶೋಗೆ ಹೋಗ್ತೀವಿ ಅಂದ್ಕೊಳ್ಳಿ, ಸಪೋಸ್ ಕುದುರೆ ಒಂದು ಶೋ ಇರುತ್ತೆ, ಆರ್ ಶೋ, ಅದರಲ್ಲಿ ಯಾವ್ಯಾವ ಕ್ವಾಲಿಟಿನ ನೋಡಿ ಕುದುರೆನ ಆಯ್ಕೆ ಮಾಡಿ ಫಸ್ಟು ಸೆಕೆಂಡ್ ಅಂತ ಡಿಸೈಡ್ ಮಾಡ್ತಾರೆ ಅಂತ?
ಎಸ್ ಎಸ್ ಇವಾಗ ಮೇನ್ ಕುದುರೆ ಕ್ವಾಲಿಟಿ ಬಂದುಬಿಟ್ಟು ಕೆಳಗಡೆಯಿಂದ ನೋಡ್ತೀವಿ ಫಸ್ಟು.
ಹ್ಞೂ ಹ್ಞೂ
ಈ ಕಾಲು, ಈ ಕಾಲು ಸ್ಟ್ರೇಟು, ಹೂಫ್ ಮೂಮೆಂಟು, ಪ್ಲಸ್ ಈ ಕತ್ತು, ಫೇಸು, ಕಿವಿ, ಬಾಡಿ ಸ್ಟ್ರಕ್ಚರು, ಕಂಪ್ಲೀಟ್ ಒಂದು body structure, back structure, three structure divide ಮಾಡ್ತಾರೆ, ಒನ್ ಟೂ ಆ್ಯಂಡ್ ತ್ರೀ.
ಹ್ಞೂ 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 ಹ್ಞೂ
ಸೊ ಅವ್ರ ಪಾಯಿಂಟ್ಸ್ ಪ್ರಕಾರ ಬಾಡಿ ಸ್ಟ್ರಕ್ಚರ್ ನೋಡಿ ಇಂಚಸ್ ಮೆಷರ್ ಮಾಡಿ ಡಿಸೈಡ್ ಮಾಡ್ತಾರೆ ಯಾರು ಫಸ್ಟ್ ಪ್ರೈಸು, ಯಾವ ಸೆಕೆಂಡ್ ಪ್ರೈಸು, ಯಾವ ಥರ್ಡ್ ಪ್ರೈಸು.
ಈ ಕುದುರೆನ ಗುಜರಾತಿಂದ ಇದು ಮಾಡ್ಕೊಂಡು ಮಾಡ್ಕೊಂಡ್ರಿ, ಯಾವ ರೀತಿ ನೀವು ತಂದ್ರಿ, ಇಂಪೋರ್ಟ್ ಮಾಡ್ಕೊಂಡ್ರಿ ಅದನ್ನು?
Yes, horse ambulance special ಆಗಿ ಒಳ್ಳೆ ಕುದುರೆಗಳಿಗೆ ಬರುತ್ತೆ. ಸೊ ನಾವು ಇಲ್ಲಿಂದ horse ಆ್ಯಂಬುಲೆನ್ಸ್ ಮಾಡಿ ಪ್ಲಸ್ ಇಬ್ಬರು ನೋಡ್ಕೊಳ್ಳೋರ್ನ ಜೊತೆಯಲ್ಲಿ ಒಂದು ಡಾಕ್ಟರ್ನ ಇಟ್ಟು ಗುಜರಾತಿಂದ horse ಆ್ಯಂಬುಲೆನ್ಸ್ ಇಲ್ಲಿ ಸ್ಪೆಷಲ್ ಆಗಿ ತರಿಸಿದ್ದೀವಿ ಅವನ್ನ, ಯಾವ ತೊಂದರೆ ಆಗಬಾರ್ದು ಅಂತ.
ಹ್ಞೂ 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 ಏನು ಏನೇನು ಒಂದು ಊಟ ಕೊಡ್ತೀರಾ ಈ ಕುದುರೆಗೆ, ಯಾವ ರೀತಿ ಅಂತ?
ಇದಕ್ಕೆ ಈ ಕುದುರೆ ಡೈಲಿ ಹನ್ನೆರಡು ಲೀಟ್ರ್ ಹಾಲು ಕುಡಿತಾ ಇದೆ. ಆರು ಮೊಟ್ಟೆ ಬೆಳಗ್ಗೆ, ಆರು ಮೊಟ್ಟೆ ಸಂಜೆ, ಪ್ಲಸ್ಸು ಮೇವು, ಓಟ್ಸು, ಮಿನರಲ್ ಇದೆ, ಕ್ಯಾಲ್ಶಿಯಮ್ ಇದೆ, ಮಲ್ಟಿ ಮಿಕ್ಸ್ಚರ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೈ ಮೇಂಟೆನೆನ್ಸು, ಎರಡು ಸತಿ ಗ್ರೂಮಿಂಗ್ ಆಗುತ್ತೆ, ಮಸಾಜ್ ಮಾಡಬೇಕು, ಸ್ನಾನ ಮಾಡಬೇಕು, fan twenty four hours on ಇರಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಮೇಂಟೆನೆನ್ಸ್ ಇದೆ. ಸೊ ಅದು ನಮ್ಮ ಪ್ಯಾಷನ್ ನೋಡ್ಕೊಳ್ಳೋದು ನಾವು ಮಾಡ್ತಾಯಿದ್ದೀವಿ.
ಎಷ್ಟು ಖರ್ಚು ವೆಚ್ಚ ಬರುತ್ತೆ ಒಂದು ತಿಂಗಳಿಗೆ ಅಂತ ಅಂದಾಜು?
ಡಿಪೆಂಡ್ ಆಗುತ್ತೆ ನೀವು ಹೆಂಗೆ ಖರ್ಚು ಮಾಡ್ತೀರಾ ಅಷ್ಟು. ನೀವು ಹತ್ತು ಸಾವಿರದಿಂದನೂ ಸಾಕ್ಬೋದು, ನೀವು ಹತ್ತು ಲಕ್ಷನೂ ಖರ್ಚು ಮಾಡ್ಬೋದು. ಅದು ಕಂಪ್ಲೀಟ್ಲಿ ನಿಮ್ಮ ಪ್ಯಾಷನ್ ಮೇಲೆ, ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಮಗೊಂದು ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ, ಬರ್ಬೋದು ಅಂತ ತಿಳ್ಕೊಂಡಿದ್ದೀನಿ.
ಹ್ಞೂ ಇದು ಆರ್ನಮೆಂಟ್ಸ್ ಏನೇನು ಹಾಕಿದಿರಲ್ಲ, ಎಲ್ಲಿಂದ ತರಿಸಿದ್ದು, ಏನು ಆರ್ನಮೆಂಟ್ಸ್ ಅದು ಅಂತ?
ಸರ್, ಇದು ನಮ್ಮ ಫ್ರೆಂಡು ದುಬೈಯಿಂದ ತರಿಸ್ಕೊಟ್ಟವ್ರೆ, ಸ್ಪೆಷಲ್ಲು ಎಲ್ಲ ಸಿಲ್ವರಿಂದ ಮಾಡಿರೋದು ಇದು.
ಹ್ಞೂ ಹ್ಞೂ
ಸೊ ತುಂಬ ಅಪರೂಪ, ಭಾಳ ಖುಷಿ ತಂದಿದೆ ನನಗೆ.
ಹ್ಞೂ
ಸೊ ಈ ಇಂಥ ಒಂದು ಆಕ್ಸೆಸರೀಸು ತುಂಬ ಕಷ್ಟ ನಮ್ಮ ಸೌತ್ ಇಂಡಿಯಲ್ಲಿ ಸಿಗೋಕ್ಕೆ. ಸೊ ದುಬೈಯಿಂದ ಆರ್ಡರ್ ಮಾಡಿ ತರಿಸಿರೋದು ಇದನ್ನ.
ನೆಕ್ಸ್ಟು ಒಂದು ಕುದುರೆ ಸಾಕಬೇಕು, ಪೋಷಣೆ ಮಾಡಬೇಕು ಅಂತ ಪ್ಯಾಷನ್ ಇರೋರಿಗೆ ಏನು ಸಂದೇಶ ಕೊಡ್ತೀರಿ ಅಂತ?
ಫಸ್ಟು ಕುದುರೆ ಬಗ್ಗೆ ನಾಲೆಜ್ ತಗೋಬೇಕು.
ಹ್ಞೂ
ಓಕೆ, ಕಲಿಬೇಕು ಅದ್ರ ಬಗ್ಗೆ. ನೀವು ಈ ಫೀಲ್ಡಲ್ಲಿ ಎರಡನೇ ವ್ಯಕ್ತಿ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ.
ಹ್ಞೂ
ಕರೆಕ್ಟ್ ಟೈಮ್ಗೆ ಯಾರೂ ಸಿಗಲ್ಲ ಆ್ಯಕ್ಚುಲಿ, ಯಾಕಂದರೆ ನಮ್ಮ ಫೀಲ್ಡ್ ತುಂಬ ಚಿಕ್ಕದಿದೆ. ಸೊ ಡಾಕ್ಟರ್ಸ್ ಟೈಮ್ ಸಿಗಲ್ಲ, ಹೆಲ್ಪರ್ಸ್ ಟೈಮ್ ಸಿಗಲ್ಲ. ಸೊ ನಾವೆಲ್ಲ ಕಲ್ತ್ಕೊಂಡು, ನಾವೆಲ್ಲ ಫಸ್ಟು ಈ horse ಎಜುಕೇಷನ್ ತಿಳ್ಕೊಂಡು ಸ್ವಲ್ಪ ಟೈಮ್ ಕೊಟ್ಟು ವರ್ಕ್ಶಾಪ್ಸ್ಗಳು ಅಟೆಂಡ್ ಮಾಡಿ, ರೈಡಿಂಗ್ ಸ್ಕೂಲ್ಸ್ಗಳು, ಶೋಸಲ್ಲಿ ಹೋಗಿ ಸ್ವಲ್ಪ ನಾವು ಎಜುಕೇಷನ್ ಆದಮೇಲೆ ನಾನು ರೆಫರ್ ಮಾಡ್ತೀನಿ, ಯಾರಾದರೂ ಕುದುರೆ ಸಾಕ್ಬೋದು.
ಈಗ ಈ ಕುದುರೆ ಜೊತೆ ನಿಮ್ಮ ಒಡನಾಟ ಹೇಗಿರುತ್ತೆ, ಅದನ್ನು ಯಾವ ರೀತಿ ಭಾಷೆಯಲ್ಲಿ ಮಾತಾಡ್ತೀರಾ, ಹೆಂಗೆ ಏನು ಅಂತ ಹಿಂಗೆ?
ಸರ್, ಕುದುರೆಗೆ ಭಾಷೆ ಅಂತ ಯಾವುದಿಲ್ಲ, ನಿಮ್ಮ ಫೀಲಿಂಗ್ಸೇ ಅದಕ್ಕೆ ಭಾಷೆ.
ಹ್ಞೂ ಹ್ಞೂ ಹ್ಞೂ
ನೀವು ಇಂಗ್ಲೀಷಲ್ಲಿ ಮಾತಾಡಲಿ, ನೀವು ಮಾತಾಡಿ, ಕನ್ನಡದಲ್ಲಿ ಮಾತಾಡಿ, ಹಿಂದಿಲಿ ಮಾತಾಡಿ, so that is not important. ನಿಮ್ಮ ಫೀಲಿಂಗ್ಸ್ ಏನಿರುತ್ತೆ ಆ ಮಾತು ಒಳಗಡೆ, ಅದು ಆ ಕುದುರೆನ ದೇವರಿಂದ ಆ ಗಿಫ್ಟ್ ಇದೆ, ಸ್ಪೆಷಲ್ ಗಿಫ್ಟ್ ಇದೆ. ಸೊ ನಿಮ್ಮ ಮನಸ್ಸಲ್ಲಿ ಇರೋದು ಅವ್ನಿಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ತುಂಬ ಒಳ್ಳೆಯ ವಿಚಾರ ಕುದುರೆದು.
ಹ್ಞೂ
ನಮಗೆ ಇವಾಗ ನೀವು ಏನು ತಿಳ್ಕೊಂಡಿರ್ತೀರಾ ಅದು ಗೊತ್ತಿರುತ್ತೆ.
ಹ್ಞೂ
ಸೊ ಅದು that is bonding, that is one natural magic ಅಂತ ಹೇಳ್ಬೋದು.
ಓಕೆ, ಧನ್ಯವಾದ ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಕುದುರೆ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಕ್ಕೆ.
Thank you sir, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಕುದುರೆ ಎಲ್ಲಿಂದ ಬಂತು, ಈ ಕುದುರೆ ಹೆಸರೇನು, ಎಷ್ಟು ಚಾಂಪಿಯನ್ ಆಗಿದೆ, ಇದು ಮುಂದೆ ಏನು ಅವರ ಗುರಿ ಇದೆ ಅಂತೆಲ್ಲ ತಿಳಿಸ್ಕೊಟ್ರು.
ಶೋದಿಯೋ.
ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ನಿಮ್ಮ ಮುಂದೆ ಮತ್ತೊಮ್ಮೆ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದ.